ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ ಪ್ಲೀಸ್. ನಾನು ಇವತ್ತು ಹೇಳುತ್ತಿರುವುದು ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 24. ನೀನ್ಯಾವಾಗ ಬಂದೆ ಕಿರಣ್ ಎಂದು ಸೂರ್ಯ ಹೇಳಿದರೆ, ಇವಾಗ ಬಂದೆ ಎಂದನು ಕಿರಣ್. ಚಿನ್ನು ಎಲ್ಲಿ ಹೋದ್ಲು ಎಂದರೆ ಕಿರಣ್ ತನ್ನ ಕಣ್ಣಿನಲ್ಲಿಯೇ ರೂಮಿನ ಕಡೆ ತೋರಿಸಿದನು. ಅಷ್ಟರಲ್ಲಾಗಲೇ ಚಿನ್ನು ಎದ್ದು ಬಂದು ಬಾಗಿಲಲ್ಲಿ ಕಿರಣ್ನನ್ನು ತಿನ್ನುವ ಹಾಗೆ ನೋಡುತ್ತಾ ನಿಂತಿದ್ದಳು. ಸೂರ್ಯ ಊಟವನ್ನು ಅಡಿಗೆ ಮನೆಯಲ್ಲಿಟ್ಟು ಬಂದು ಬೇಳೆಯನ್ನು ಒಂದು ಪಾತ್ರೆಗೆ ಎತ್ತಿಡುವಾಗ, ಅಣ್ಣ ನೀನ್ಯಾಕೆ ಮಾಡ್ತೀಯಾ, ನಿನ್ನ ಫ್ರೆಂಡ್ ಅದನ್ನು ಚೆಲ್ಲಿದ್ದು ಅವರೇ ಕ್ಲೀನ್ ಮಾಡುತ್ತಾರೆ ಬಾ ಎಂದಳು. ತನ್ನ ತಂಗಿಯ ಹುಸಿಕೋಪ ನೋಡಿ ನಗುತ್ತಾ, ಲೋ ಕಿರಣ, ನೀನು ಚೆಲ್ಲಿ ನನ್ನ ಪುಟಾಣಿ ಮೇಲೆ ಹಾಕ್ತೀಯಾ? ನನ್ನ ಚಿನ್ನು ಯಾವತ್ತೂ ತಪ್ಪು ಮಾಡಿದರೂ ಒಪ್ಪಿಕೊಂಡು ಬಿಡ್ತಾಳೆ. ಅವಳ ತಪ್ಪಿಲ್ಲ ಅಂದರೆ ಜಪ್ಪಯ್ಯ ಅಂದರೂ ಅವಳು ಒಪ್ಪಲ್ಲ ಗೊತ್ತಾ? ಹ್ಞೂ, ನಿನ್ನ ತಂಗಿಯೇ ಸರಿ ಬಿಡಪ್ಪ, ನೀನು ಯಾವಾಗ ತಂಗಿಯನ್ನು ಬಿಟ್ಕೊಡ್ತೀಯಾ? ನಂದೇ ತಪ್ಪು ಆಯ್ತಾ ಮಲಗಿಯೇ ಹೇಳಿದನು ಕಿರಣ್. ಚಿನ್ನು ಅಡಿಗೆ ಮನೆಗೆ ಹೋಗಿ ಎರಡು ತಟ್ಟೆಗೆ ಅನ್ನ ಸಾಂಬಾರು ಹಾಕಿ ಕೆಳಗಡೆ ಚಾಪೆ ಹಾಸಿ ಅಣ್ಣನಿಗೊಂದು ತಟ್ಟೆ ಕೊಟ್ಟು ಅವಳೊಂದು ತಟ್ಟೆ ಹಿಡಿದು ಊಟಕ್ಕೆ ಕುಳಿತಳು. ಕಿರಣ್ ಬಾರೋ ಊಟ ಮಾಡು ಎಂದರೆ, ನಾನು ಊಟ ಮಾಡಿ ಬಂದೆ, ನೀನು ಊಟ ಮಾಡು ಎಂದನು ಕಿರಣ್. ಸೂರ್ಯ ಸುಮ್ಮನೆ ಊಟ ಮಾಡುತ್ತಿದ್ದರೆ ಚಿನ್ನು ಒಂದು ತುತ್ತು ಬಾಯಿಗೆ ಇಟ್ಟವಳು ಮುಖ ಕಿವುಚಿ, ಅಣ್ಣ ಚೆನ್ನಾಗಿಲ್ಲ, ತಿನ್ನಲು ಆಗ್ತಿಲ್ಲ, ನನಗೆ ಬೇಡ ಎಂದು ತಟ್ಟೆಯನ್ನು ಅಣ್ಣನ ಮುಂದೆ ಇಟ್ಟಳು. ಇನ್ನೇನು ನಿಮ್ಮಮ್ಮ ಮಾಡಿದ ಹಾಗೆ ಇರುತ್ತೆ ಎಂದು ತಿಳಿದಿದ್ದೀಯಾ? ಹೊಟ್ಟೆ ತುಂಬುವುದಕ್ಕೆ ಇದನ್ನು ತಿನ್ನಲೇಬೇಕು, ಅನಿವಾರ್ಯತೆ, ಏನು ಮಾಡುವ ಹಾಗಿಲ್ಲ, ಸುಮ್ಮನೆ ಊಟ ಮಾಡು ಎಂದನು ಕಿರಣ್. ತನ್ನ ತಂಗಿ ಯಾವತ್ತೂ ಅನ್ನವನ್ನು ವ್ಯರ್ಥ ಮಾಡುವುದಿಲ್ಲ ಎಂದು ಚೆನ್ನಾಗಿ ಗೊತ್ತು. ಮನೆ ಊಟ ಮಾಡುತ್ತಿದ್ದವಳು ಇವತ್ತೇ ಮೊದಲು ಹೊರಗೆ ಊಟ ತಿನ್ನುತ್ತಿರುವುದು. ಊಟ ರುಚಿಯಿಲ್ಲ ಎಂದರೆ ತಿನ್ನುವುದಿಲ್ಲ ಎಂದು. ಚಿನ್ನು, ಇವಾಗ ಹಸಿದಿದ್ದೀಯ, ಊಟ ಮಾಡು, ರಾತ್ರಿ ನಾನೇ ಏನಾದರೂ ಮಾಡ್ತೀನಿ. ಬೇಡ ಅಣ್ಣ, ಒಂದು ತುತ್ತು ಬಾಯಿಗೆ ಇಡಲು ಆಗುತ್ತಿಲ್ಲ, ಸಾಂಬಾರು ಚೆನ್ನಾಗಿಲ್ಲ. ಸೂರ್ಯ ಎಷ್ಟು ಹೇಳಿದರೂ ನನಗೆ ಬೇಡ ಎಂದು ತಿನ್ನುತ್ತಿರಲಿಲ್ಲ ಅವಳು. ಇವರನ್ನೇ ನೋಡುತ್ತಿದ್ದ ಕಿರಣ್, ಬಿಡು ಸೂರ್ಯ, ಯಾಕಷ್ಟು ಹಿಂಸೆ ಮಾಡ್ತೀಯಾ? ತಿನ್ನಲಿಲ್ಲ ಅಂದರೆ ಅವಳ ಹೊಟ್ಟೆಯೇ ಹಸಿಯುವುದು, ನಿನ್ನದಲ್ಲ. ನೀನಷ್ಟು ಹೇಳಿದರೂ ಅವಳ ಹಠವೇ ನಡೆಯಬೇಕು ನೋಡು ಎಂದು ಕೋಪದಿಂದ ಹೇಳಿದನು ಕಿರಣ್. ಕಿರಣ್ ಮಾತು ಕೇಳಿದ ಚಿನ್ನು ಕಣ್ಣಲ್ಲಿ ನೀರು ತುಂಬಿಕೊಂಡು ಕುಳಿತಳು. ಅದನ್ನು ನೋಡಿದ ಸೂರ್ಯ ಕಿರಣನಿಗೆ ಕಣ್ಣಿನಲ್ಲಿಯೇ ಸುಮ್ಮನಿರುವಂತೆ ಹೇಳಿ ಅವನೇ ಅನ್ನ ಕಲಿಸಿ ತಿನ್ನಿಸಿದನು. ರುಚಿ ಇಲ್ಲದಿದ್ದರೂ ಅನ್ನ ವ್ಯರ್ಥ ಮಾಡಬಾರದು ಎಂದು ತನ್ನ ಅಣ್ಣ ತಿನ್ನಿಸಿದ್ದನ್ನು ಸುಮ್ಮನೆ ತಿಂದಳು. ಅನ್ನಪೂರ್ಣ, ನಾನು ಒಳಗಡೆ ಬಂದರೆ ಯಾರೋ ಎದೆಗೆ ಕೈ ಹಾಕಿ ಆಚೆಗೆ ನೂಕಿದ ಹಾಗೆ ಆಗ್ತಿದೆ, ಒಳಗೆ ಬರಲು ಮನಸ್ಸಾಗುತ್ತಿಲ್ಲ. ಯಾವಾಗಲೂ ನನ್ನ ಮಗಳು ಗೆಜ್ಜೆ ಸದ್ದಿಗೆ ನಗುತ್ತಿದ್ದ ನನ್ನ ಮನೆ ಇವತ್ತು ಅಳುತ್ತಿದೆ ಎನ್ನುವ ಭಾವನೆ. ಮಕ್ಕಳು ಹುಟ್ಟಲಿಲ್ಲ ಅಂದರೆ ಅಯ್ಯೋ ಮಕ್ಕಳಿಲ್ಲ ಎಂದು ಕೊರಗುತ್ತೇವೆ. ಆದರೆ ಮಕ್ಕಳಿದ್ದು ನಮ್ಮಿಂದ ದೂರವಾದಾಗ ಆಗುವ ಸಂಕಟ ನಮ್ಮ ಶತ್ರುಗಳಿಗೂ ಬೇಡ ಎನಿಸುತ್ತದೆ. ಮಕ್ಕಳಿಲ್ಲದೆ ಇದ್ರೂ ಎಷ್ಟೋ ಚೆನ್ನಾಗಿರುತ್ತಿತ್ತು ಎಂದು ತುಂಬ ಭಾವುಕತೆಯಿಂದ ನುಡಿದರು ಧರ್ಮೇಗೌಡರು.
ಯಾಕೆ ಹೀಗೆಲ್ಲ ಮಾತನಾಡುತ್ತೀರಾ? ಅವಳು ಚೆನ್ನಾಗಿ ಓದಬೇಕು ಎಂದು ಆಸೆ ಪಟ್ಟವರು ನೀವೇ. ಇನ್ನು ಓದಿರುವ ಮಗನನ್ನು ಮನೆಯಲ್ಲಿ ಕೂರಿಸಿಕೊಳ್ಳಲು ಆಗುವುದಾ? ಅವನು ಕೆಲಸ ಮಾಡಲು ಬೇರೆ ಊರಿಗೆ ಹೋಗಲೇಬೇಕು. ಇನ್ನು ಮಗಳು ಯಾವತ್ತೂ ಬೇರೆ ಮನೆ ಕಳಿಸಿಕೊಡಬೇಕು. ನೀವು ಸಮಾಧಾನ ಮಾಡಿಕೊಳ್ಳಿ. ಇನ್ನೊಂದು ಸ್ವಲ್ಪ ದಿನ ಪರಿಸ್ಥಿತಿಗೆ ನಾವೇ ಹೊಂದಿಕೊಳ್ಳುತ್ತೇವೆ. ಇಲ್ಲಿ ಎಲ್ಲವನ್ನು ಬಿಟ್ಟು ನಾವು ಕೂಡ ಅಲ್ಲಿಗೆ ಹೋಗಲಾಗುವುದಿಲ್ಲ. ನಾವಿಬ್ಬರು ಹೃದಯವನ್ನು ಗಟ್ಟಿ ಮಾಡಿಕೊಂಡು ಬಾಳಬೇಕು ಅಷ್ಟೇ ಎಂದು ಬಂದ ಕಣ್ಣೀರನ್ನು ತೊಡೆದುಕೊಂಡು ಹೇಳಿದರು ಅನ್ನಪೂರ್ಣ. ಒಂದೇ ದಿನ ಇರಲಾಗುತ್ತಿಲ್ಲ, ಇನ್ನು ಮುಂದಿನ ಜೀವನ ಪೂರ್ತಿ ಹೇಗೆ ಇರುವುದು ಎಂದು ಭಾವುಕರಾಗುತ್ತಾರೆ. ನಿಜ ಅಲ್ವಾ? ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ ಗಂಡು ಮಕ್ಕಳಾದರೆ ಕೆಲಸಕ್ಕೆ ಬೇರೆ ಊರಿಗೆ ಹೋಗುತ್ತಾರೆ. ಹೆಣ್ಣು ಮಕ್ಕಳು ಓದು ಮುಗಿದ ಮೇಲೆ ಬೇರೆ ಮನೆಗೆ ಸೊಸೆಯಾಗುತ್ತಾರೆ. ಆವಾಗ ಮನೆಯಲ್ಲಿ ಅಪ್ಪ ಅಮ್ಮ ಇಬ್ಬರೇ ಇರುತ್ತಾರೆ. ಇಲ್ಲಿ ಚಿನ್ನು ಗೈರು ಮನೆಯನ್ನು ಖಾಲಿ ಎನಿಸುತ್ತಿದೆ. ರಾತ್ರಿ 8 ಗಂಟೆಯ ಸಮಯ. ಸೂರ್ಯ ತನ್ನ ತಂಗಿಗೋಸ್ಕರ ಎಗ್ ರೈಸ್ ಮಾಡುತ್ತಿದ್ದರೆ ಅಡಿಗೆ ಮನೆಯ ಶೆಲ್ಫ್ ಮೇಲೆ ಕುಳಿತು ತನ್ನಣ್ಣ ಅಡಿಗೆ ಮಾಡುವುದನ್ನು ಬೆರಗುಗಣ್ಣಿನಿಂದ ನೋಡುತ್ತಿದ್ದಾಳೆ. ಅಣ್ಣ, ನೀನು ಯಾವಾಗ ಅಡಿಗೆ ಎಲ್ಲ ಕಲಿತೆ ಎಂದರೆ, ಪೂರ್ತಿ ಮಾಡಲು ಬರುವುದಿಲ್ಲ ಚಿನ್ನು, ಹೀಗೆ ಎಗ್ ರೈಸ್, ಚಿತ್ರಾನ್ನ, ಪಲಾವ್, ಪುಳಿಯೋಗರೆ, ಬೇಳೆ ಸಾಂಬಾರು ಮಾಡ್ತೀನಿ ಅಷ್ಟೇ. ಕಿರಣ ನಾನು ರೂಮಿನಲ್ಲಿರುವಾಗ ಕಲಿತದ್ದು, ಅವನಿಗೂ ಜಾಸ್ತಿ ಬರಲ್ಲ, ಹೀಗೆ ಯಾವಾಗಲಾದರೂ ಮಾಡ್ಕೋತೀವಿ ಎಂದು ಪಾತ್ರೆಯಿಂದ ಒಂದು ಸ್ಪೂನ್ ರೈಸನ್ನು ರುಚಿ ಹೇಳು ಎಂದು ಉಫ್ ಉಫ್ ಎಂದು ಆರಿಸಿ ತಿನ್ನಿಸಿದ. ಅಣ್ಣ, ವಾವ್, ಸೂಪರ್ ಟೇಸ್ಟ್, ಸೂಪರ್ ಆಗಿದೆ ಎಂದವಳು ಕೆಳಗಿಳಿದು ಹಾಕೊಡು ಎಂದು ತಟ್ಟೆ ಹಿಡಿದಳು. ಆದರೆ ಸೂರ್ಯ, ಇರು ಕಿರಣ್ ಬರಲಿ ಕಾಲ್ ಮಾಡಿದ್ದೀನಿ ಎಂದರೆ, ಅವರು ಯಾಕೆ ಎಂದು ಮೂತಿ ತಿರುವಿ ಹೇಳಿದಳು. ಚಿನ್ನು, ನಾನೇನು ಮಾಡಿದರೂ ಅವನನ್ನು ಬಿಟ್ಟು ತಿನ್ನುವುದಿಲ್ಲ. ಇವಾಗ ನೀನು ಬಂದಿದ್ಯಾ ಎಂದು ನಾನು ತಿನ್ನುವುದು ಸರಿಯಾ ಎಂದು ಸೂರ್ಯ ಹೇಳಿದರೆ, ಹೋಗಣ್ಣ ಎಂದು ಮುಖ ಊದಿಸಿ ರೂಮಿಗೆ ಹೋದಳು. ಅಷ್ಟರಲ್ಲಿ ಕಿರಣ್ ಬಂದನು. ಸೂರ್ಯ ಮೂವರಿಗೂ ತಟ್ಟೆಗೆ ಹಾಕಿ ಕಿರಣನಿಗೆ ಕೊಟ್ಟು, ಚಿನ್ನು ಬೇಗ ಬಾ, ಬಿಸಿ ಆರಿ ಹೋಗುತ್ತೆ, ಆಮೇಲೆ ತಿನ್ನಲಾಗುವುದಿಲ್ಲ ಎಂದರೆ ರೂಮಿನಿಂದಲೇ ನನಗೆ ಬೇಡ ಎಂದಳು. ಹಸಿವು ಅಂತಿದ್ದೆ, ಇವಾಗ ನೋಡಿದರೆ ಬೇಡ ಅಂತಿದ್ಯಾ, ಬೇಗ ಬಾ ಎಂದನು ಮತ್ತೊಮ್ಮೆ. ಇವಾಗ ಯಾವ ದೇವರು ಬಂದಿದ್ಯಪ್ಪ ನಿನ್ನ ತಂಗಿಗೆ ಎಂದನು ಕಿರಣ್. ಹಾಗೇನಿಲ್ಲ ಕಣೋ, ಅವಳಿಗೆ ನಿದ್ದೆ ಬಂದರೆ ಹಸಿವಿದ್ದರೂ ಊಟ ಬೇಡ ಎಂದು ಮಲಗಿಬಿಡುತ್ತಾಳೆ ಎಂದು ಅವನೇ ರೂಮಿಗೆ ಹೋಗಿ ಕರೆದುಕೊಂಡು ಬಂದನು. ಚಿನ್ನು ಬಂದು ತಿಂಡಿ ತಿನ್ನುವಾಗ ಕಿರಣ್ ಅವಳನ್ನು ನೋಡಿ ಒಳಗೊಳಗೆ ನಗುತ್ತಿದ್ದನು. ಅದನ್ನು ಗಮನಿಸಿದ ಚಿನ್ನು, ಇವರು ಯಾಕೆ ಹೀಗೆ ನಗ್ತಿದ್ದಾರೆ, ನನ್ನ ಮುಖದಲ್ಲಿ ಕೋತಿ ಕುಣಿತಿದ್ಯಾ ಎಂದು ಮನದಲ್ಲಿಯೇ ಹೇಳಿಕೊಂಡಳು. ಊಟದ ನಂತರ ಕಿರಣ್ ದಿವಾನ್ ಮೇಲೆ ಮಲಗಿದ್ದನ್ನು ನೋಡಿ ರೂಮಿಗೆ ಬಂದ ತನ್ನಣ್ಣನನ್ನು, ಅಣ್ಣ, ನಿನ್ನ ಫ್ರೆಂಡ್ ಯಾಕೆ ಇಲ್ಲೇ ಮಲಗಿದ್ದಾರೆ, ಅವರ ಮನೆಗೆ ಹೋಗುವುದಿಲ್ಲವಾ ಎಂದು ಕೇಳಿದಳು. ಇಲ್ಲ ಚಿನ್ನು, ಅವನು ನನ್ನ ಜೊತೆಯಲ್ಲಿಯೇ ಮಲಗುವುದು. ಅವನಿಗೆ ಇಷ್ಟ ಬಂದಾಗ ಮಾತ್ರ ಅವರ ಮನೆಗೆ ಹೋಗುತ್ತಾನೆ. ಇಲ್ಲೇ ಮಂಚದ ಮೇಲೆ ನನ್ನ ಜೊತೆಯಲ್ಲಿ ಮಲಗುತ್ತಿದ್ದ. ಇವತ್ತು ನೀನು ಬಂದಿದ್ಯಲ್ಲ, ಅದಕ್ಕೆ ಅಲ್ಲಿ ಮಲಗಿದ್ದಾನೆ ಎಂದು ಸೂರ್ಯ ಹೇಳಿದರೆ, ಅಣ್ಣ, ಇವತ್ತು ನಾನಿದ್ದೀನಲ್ಲ, ನಿನ್ನ ಫ್ರೆಂಡ್ ಅನ್ನು ಅವರ ಮನೆಗೆ ಕಳುಹಿಸು ಎಂದಳು. ಹಾಗೆಲ್ಲ ಮಾತನಾಡಬಾರದು ಚಿನ್ನು, ಸುಮ್ಮನೆ ಮಲಗು ಎಂದು ಆಚೆ ಹೋಗುತ್ತಿದ್ದವನನ್ನು ತಡೆದು ನೀನು ಎಲ್ಲಿಗೆ ಹೋಗ್ತಿದ್ದೀಯಾ, ಇಲ್ಲೇ ಮಲಗು ಎಂದಳು. ಬರ್ತೀನಿ ಮಲಗು. ಆಚೆ ಹೋಗಿ ಆಫೀಸಿನ ವಿಷಯವನ್ನು ಕಿರಣನ ಜೊತೆ 10 ನಿಮಿಷಗಳ ಕಾಲ ಮಾತನಾಡಿ ಬಂದರೆ ಚಿನ್ನು ಅದಾಗಲೇ ನಿದಿರೆಗೆ ಜಾರಿದ್ದಳು. ತಂಗಿಗೆ ಹೊದುಪನ್ನು ಹೊದಿಸಿ ತಾನೂ ಅಲ್ಲೇ ಮಲಗಿದನು. ಮಾರನೆಯ ದಿನ ಚಿನ್ನು ಬೆಳಿಗ್ಗೆ ಬೇಗ ಎದ್ದವಳು ಕಿರಣ್ ಇಲ್ಲದಿರುವುದನ್ನು ನೋಡಿ ಸದ್ಯ ಹೋದರಲ್ಲ ಎಂದು ಉಸಿರು ಹೊರದಬ್ಬಿದಳು. ಪಾತ್ರೆ ತೊಳೆದು ಮನೆ ಕಸಗುಡಿಸಿ ತನ್ನಣ್ಣನಿಗೆ ಚಿತ್ರಾನ್ನ ಮಾಡಲು ಸಹಾಯ ಮಾಡಿದಳು. ಚಿನ್ನು, ಮತ್ತೆ ಹೇಳ್ತಿದ್ದೀನಿ, ಸರಿಯಾಗಿ ಕೇಳಿಸ್ಕೊ. ಇದು ನಮ್ಮೂರು ಅಲ್ಲ, ಬೆಂಗಳೂರು. ಯಾರೇ ಬಂದು ಬಾಗಿಲು ತಟ್ಟಿದರೂ ತೆಗೆಯಬೇಡ. ನೀನೂ ಸಹ ಆಚೆಗೆ ಹೋಗಬೇಡ. ನಾನು ಸಂಜೆ ಬರ್ತೀನಿ, ಅಲ್ಲಿಯ ತನಕ ಟಿವಿ ನೋಡು, ಇಲ್ಲ ಬುಕ್ಸ್ ಓದು ಆಯ್ತಾ? ನೋಡಿಲ್ಲಿ ತರಕಾರಿ ತಂದಿಟ್ಟಿದ್ದೀನಿ, ಮಧ್ಯಾಹ್ನಕ್ಕೆ ಏನಾದರೂ ಸಾಂಬಾರ್ ಅನ್ನ ಮಾಡಿ ಊಟ ಮಾಡು ಆಯ್ತಾ ಎಂದು ತಂಗಿಗೆ ಪದೇ ಪದೇ ಹೇಳುತ್ತಿದ್ದನು. ಅಣ್ಣ, ಬೆಳಗ್ಗೆಯಿಂದ 10 ಸರಿ ಇದನ್ನೇ ಹೇಳಿದ್ದೀಯ, ನನಗೆ ಒಂದು ಸರಿ ಹೇಳಿದರೆ ಅರ್ಥ ಆಗುತ್ತೆ. ನೀನೇನು ಟೆನ್ಷನ್ ಮಾಡ್ಕೋಬೇಡ, ಹೋಗಿ ಬಾ ಎಂದು ಹೇಳಿದಳು ಚಿನ್ನು. 10 ಸರಿ ಹೇಳಿದ್ರೂ ಒಬ್ಬಳೇ ಇರ್ತೀಯಲ್ಲ, ಅದಕ್ಕೆ ಭಯ ಪುಟ್ಟ. ಏನಾದರೂ ಇದ್ರೆ ಕಾಲ್ ಮಾಡು ಆಯ್ತಾ ಎಂದು ಹೇಳಿ ಆಫೀಸಿಗೆ ಹೊರಟನು ಸೂರ್ಯ. ಅಲ್ಲ, ಬೆಳಗ್ಗೆಯಿಂದ ಸಂಜೆಯ ತನಕ ನಾಲ್ಕು ಗೋಡೆಗಳ ಮಧ್ಯೆ ಅದು ಹೇಗೆ ಇರುವುದು? ಆದರೂ ಅಣ್ಣ ಬರುವ ತನಕ ಕಾಯಲೇಬೇಕು ಎಂದವಳು ಅಡಿಗೆ ಮನೆಗೆ ಹೋಗಿ ಎಲ್ಲವನ್ನೂ ಕ್ಲೀನ್ ಮಾಡಿ ಅಣ್ಣ ತಂದಿಟ್ಟಿದ್ದ ತರಕಾರಿಗಳನ್ನು ಹಾಕಿ ಸಾಂಬಾರ್ ಅನ್ನ ಮಾಡಿ ಸಮಯ ನೋಡಿದರೆ ಅಯ್ಯೋ ಇವಾಗ 1 ಗಂಟೆ ಎಂದವಳು ಅಷ್ಟರಲ್ಲಿ ಮೊಬೈಲ್ ರಿಂಗಾದ ಶಬ್ದಕ್ಕೆ ಆ ಕಡೆ ನೋಡಿದರೆ ತನ್ನಣ್ಣ ಕಾಲ್ ಮಾಡಿರುವುದನ್ನು ನೋಡಿ ಖುಷಿಯಿಂದ ಕರೆ ಸ್ವೀಕರಿಸಿ ಹೇಳು ಅಣ್ಣ ಎಂದರೆ ಏನು ಮಾಡ್ತಿದ್ದೀಯಾ, ಊಟ ಆಯ್ತಾ ಎಂದನು. ಅಡಿಗೆ ಮಾಡಿದ್ದೀನಿ, ಊಟ ಮಾಡಬೇಕು ಎಂದವಳು ಅಣ್ಣ ತುಂಬ ಬೇಜಾರಾಗ್ತಿದೆ, ಬೇಗ ಬಾ ಎಂದಳು. ತಂಗಿ ಬಂದಿದ್ದಾಳೆ ಎಂದು ನಾನು ಇವಾಗ ಬಂದರೆ ನಮ್ಮ ಮ್ಯಾನೇಜರ್ ತಂಗಿ ಜೊತೆಯಲ್ಲಿಯೇ ಇರು, ಕೆಲಸಕ್ಕೆ ಯಾಕೆ ಬರ್ತೀಯಾ ಎಂದು ಮನೆಗೆ ಕಳಿಸ್ತಾರೆ ಅಷ್ಟೆ ಎಂದು ನಕ್ಕವನು ಇನ್ನೊಂದು ವಾರ ಅಷ್ಟೇ ಕಾಲೇಜು ಶುರುವಾಗುತ್ತದೆ, ಅಲ್ಲಿಯ ತನಕ ಅಡ್ಜಸ್ಟ್ ಮಾಡಿಕೊ ಎಂದು ಕರೆ ತುಂಡರಿಸಿದನು. ಚಿನ್ನು ಊಟ ಮಾಡುವಾಗ ಯಾರೋ ಬಾಗಿಲು ತಟ್ಟುವ ಶಬ್ದವಾಯಿತು. ಮೊದಲೇ ಅಣ್ಣ 10 ಸರಿ ಹೇಳಿ ಹೋಗಿದ್ದಾನೆ, ಬಾಗಿಲು ತೆಗೆಯುವುದೋ ಬೇಡವೋ ಎಂದು ಸುಮ್ಮನಾದಳು. ಆದರೆ ಬಾಗಿಲು ಬಡಿಯುವ ಶಬ್ದ ಮಾತ್ರ ನಿಲ್ಲಲಿಲ್ಲ. ಇವಳಿಗೆ ಅಷ್ಟರಲ್ಲಾಗಲೇ ಭಯ ಶುರುವಾಯಿತು. ಭಯದಲ್ಲಿಯೇ ಬಾಗಿಲ ಬಳಿ ಬಂದು ನಡುಗುವ ಕೈಗಳಿಂದ ಬಾಗಿಲು ತೆರೆದಳು. ಮುಂದುವರಿಯುವುದು. ನನ್ನ ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.